ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗುರು, ನಿಮ್ಗೆ ಗೊತ್ತಲ್ಲ, ರೀಸೆಂಟ್ ಆಗಿ ನಡೀತಲ್ಲ MPL, ಅಂದ್ರೆ ಮಂಜಣ್ಣ ಪ್ರೀಮಿಯರ್ ಲೀಗು. ಅದರಲ್ಲಿ ನಮ್ಮ ಏರಿಯಾದವರು ಟಾಪ್ 4 ಅಲ್ಲಿ ಬಂದ್ರು ಗೈಸ್. 4 ಅಲ್ಲಿ ಬಂದಿದ್ರು. ಜಾತ್ರೆ ಜಾತ್ರೆ ಮಾಡ್ದಂಗ್ ಮಾಡ್ತಾವ್ರೆ ಫಂಕ್ಷನ್. ಹೆಂಗೈತೆ? ಒಳ್ಳೆ ಹಬ್ದೂಟ ಮಾಡಿಸ್ತವ್ರೆ ಗೈಸ್ ಇವತ್ತು. ಸ್ಪೆಷಲ್ ಬಿರಿಯಾನಿ, ಅದು ಎಕ್ಸ್ಪೆಷಲಿ ನಮ್ ಬೈ ಮಾಡ್ತಾ ಇರೋದು. ಏನ್ ಬೈ ಬಿರಿಯಾನಿ?
ಬಿರಿಯಾನಿ ಇದು ಚಿಕನ್ ಬಿರಿಯಾನಿ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಯಾಕೆ ಇಷ್ಟು ನರ್ವಸ್ ಆಗ್ಬಿಟ್ಟಿದ್ಯಾ ಯಾಕೆ?
ನರಸ.
ಗೈಸ್, ಇವತ್ತು ಸ್ಪೆಷಲ್ ಬಿರಿಯಾನಿ ಮಾಡಿಸ್ತವ್ರೆ. ಫೋರ್ತ್ ಬಂದಿರೋದಕ್ಕೇನೆ ಜಾತ್ರೆ ಮಾಡ್ತಾವ್ರೆ. ಇನ್ನೇನೋ ಫಸ್ಟ್ ಬಂದ್ಬಿಟ್ಟಿರ ಹಬ್ಬನೇ. ಏನಂತೀರಾ ಬ್ರೋ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮಾಸ್ಟ್ರು, ನಮ್ಮ ಮಾಸ್ಟ್ರು.
ನಮಸ್ಕಾರ ಅಪ್ಪಲ್ ಅವ್ರಿಗೆ.
ನಮ್ಮ ಮಾಸ್ಟ್ರು ಕ್ರಿಕೆಟ್ಗೆ ಸ್ಫೂರ್ತಿದಾಯಕವಾಗಿ ನಮ್ಗೆ ನಮ್ ಜೊತೆ ನಿಂತಿರ್ತಾರೆ ಯಾವಾಗ್ಲೂನು. ಯಾವ್ದಾದ್ರು ಒಂದ್ ನಾಲ್ಕು ಮಾತು ಹೇಳ್ಬೇಕು ಕ್ರಿಕೆಟ್ ಬಗ್ಗೆ.
ಕ್ರಿಕೆಟು ಚಿಕ್ಕ ಹುಡುಗರಿಂದ ದೊಡ್ಡ ಹುಡುಗರವರೆಗೂ ಆಡ್ತಾನೆ ಅವ್ರೆ. ಅದು ಯಾವತ್ತಿಗೂ ನೆವರ್ ಎಂಡಿಂಗ್ ಗೇಮ್ ಅದು. ಹಾಗಾಗಿ ನಮ್ಗೆ ಇಷ್ಟು ವಯಸ್ಸಾದ್ರು ನಾವಿನ್ನೂ ಆಡ್ತಾನೆ ಇದೀವಿ. ಬೇರೆಯವ್ರಿಗೆ ಜೋಶ್ ಕೊಡ್ತಾ ಇದೀವಿ, ನಾವು ಜೋಶ್ ತಗೊಂತಾ ಇದೀವಿ. ಈ ಸರಿ MPL Manjanna ಹೆಸರಲ್ಲಿ ನಡೆಸಿದ್ರಲ್ಲ, ಫೋರ್ತ್ ಪ್ರೈಸ್ ಗೆದ್ದಿದ್ದೀವಿ. ಈಗ ನೆಕ್ಸ್ಟ್ GV premier league ನಡೆಸ್ತಾ ಇದ್ದಾರೆ. ಇವತ್ತು ಓನರ್ಸ್ ಮೀಟಿಂಗು ಕೂಡ ಇದೆ. ಅದರಲ್ಲೂ ಮಾಯಾಶಕ್ತಿ ಟೀಮ್ ಎಂಟ್ರಿ ಕೊಡ್ತಾ ಇದೀವಿ. ಈ ಸರಿ ಹೊಡೆದೇ ಹೊಡಿತೀವಿ, ಮಿಸ್ ಮಾಡಲ್ಲ.
ಸೂಪರ್ ಸೂಪರ್ ಮಾಸ್ಟರ್, ಹಿಂಗೆ ಆಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you Appal.
Cricket ನ ಇದೇ ರೀತಿ ಆಡ್ಸಿ ಬೆಳೆಸಿ ಉಳ್ಸೋಣ. ನೋಡಿ ಗೈಸ್, ಸ್ಪೆಷಲ್ ಬಿರಿಯಾನಿ ರೆಡಿ ಆಗೈತಿ. ಬೈ, ಏನೇನ್ ಹಾಕಿದೀರಾ?
ಹೆಸರುಬೇಳೆ ಕೂಟು, ಕಾಯಲು, ಒಬ್ಬಟ್ಟು, ಅನ್ನ ಸಾರು.
ಏನೋ ಒಳ್ಳೆ ಗೈಸ್, ಇವನ್ ಇಸ್ಮಾಯಿಲ್. ಇಸ್ಮಾಯಿಲ್ ಏನೇನ್ ಹಾಕೊಂಡ್ ಕೇಳೋಣ ಇರಿ ಗೈಸ್. ಏನೇನ್ ಹಾಕಿದ್ಯೋ ಸ್ಪೆಷಲ್, ಏನೇನ್ ಹಾಕಿದ್ಯಾ ಹೇಳು. ಆಮೇಲೆ ಬಂದು ಹೇಳ್ತೀನಿ ಗೈಸ್. ನೋಡಿ, ಕೊತ್ತಂಬರಿ ಸೊಪ್ಪು ತಂದಿದೀವಿ. ಕೊತ್ತಂಬರಿ ಸೊಪ್ಪು. ಇದೇನ್ ಅಕ್ಕಿನ ಇದು?
ಅಲ್ಲ, ಬಿಸಿನೀರು, ಬಿಸಿನೀರು.
ಬಿಸಿನೀರು ಅಕ್ಕಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಗೈಸ್, ಇವತ್ತು ನಮ್ ಜೊತೆ ನಮ್ಮ ಮಾಮವ್ರು ಇದ್ದಾರೆ. ಮಾಮ್, ಏನ್ ಹೇಳಕ್ ಇಷ್ಟಪಡ್ತೀಯಾ?
ಹೇಳಿ ಮ್ಯಾಮ್.
ಎಲ್ಲಾರು ಬಿರಿಯಾನಿ ಮಾಡ್ತಿದೀವಿ, ತಿನ್ನಕ್ ಬರ್ಬೇಕು.
ಎಲ್ಲಿಂದ ಓದ್ತಾರೆ? ಪಾರ್ಸಲ್ ಕಳಿಸ್ಬೇಕಾಯ್ತದೆ.
ಪಾರ್ಸಲ್ ಕಳ್ಸಕ್ಕೆ ಬಕೆಟ್ಗಳು ತರ ಕೇಳಿದೀವಿ. ಜಸ್ಟ್ ಒಂದ್ 15 ಬಕೆಟ್ ತರ ಕೇಳಿದೀವಿ. ಎಲ್ಲಾರ್ಗು ಅವ್ರವ್ರಿಗೆ ಹಂಗೆ ಕಳಿಸ್ತಾ ಇದೀವಿ. ಏರಿಯಾಕ್ಕೆ ಯಾವ್ಯಾವ ಏರಿಯಾ, ಎಷ್ಟೆಷ್ಟು ಏರಿಯಾ ಇದೆ ಅವರಿಗೆಲ್ಲ.
ಗೈಸ್, ಲಾಸ್ಟ್ ಬ್ಲಾಗ್ ನೋಡಿದ್ರೆ ಅಣ್ಣ ಗ್ಯಾಪ್ನ ಇರ್ತಾರೆ. ಅಣ್ಣ, ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಏನಾದ್ರು ಹೇಳ್ತೀರಾ?
ಏನ್ ಹೇಳ್ತಿ? ನೀವ್ ಹೇಳ್ಬೇಕು.
ನೀವು ಫಂಕ್ಷನ್ ಮಾಡ್ತಾವ್ರಲ್ಲ, ಏನು ಹೇಳಲ್ವಾ?
ಉಣ್ಣಕು, ತಿನ್ಬೇಕು, ಹೋಗ್ಬೇಕು.
ಆ ತರ ಅಲ್ಲ ಅಣ್ಣ. ಏನಾದ್ರು ಇವಾಗ ಫೋರ್ತ್ ಪ್ರೈಸ್ ಬಂದಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಮ್ಮ
ಯಾಕೆ ಬರಕ್ಕಾಗ್ಲಿಲ್ಲ? ಫಸ್ಟ್ ಯಾಕೆ ಗೆಲ್ಲಕ್ಕಾಗ್ಲಿಲ್ಲ?
ಫಸ್ಟ್ ಗೆದ್ದಿದ್ಕೆ, ಫಸ್ಟ್ ಸೋತ ಇವಾಗ ಗೆದ್ದಿದೀವಲ್ಲ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಫುಲ್ ಕನ್ಫ್ಯೂಸನ್ ಗೈಸ್. ನೋಡಿ, ನಮ್ಮ ಮಾಮ್ಸ್ ಏನ್ ಹೇಳ್ತಾರಂತೆ. ಏನ್ ಬೇಕು ಮಾಮ್?
ಇನ್ನ ಏನೋ ಬೇಕು ಅನಿಸ್ತೈತೆ.
ಏನ್ ಬೇಕು?
ಅದೇ ಏನೋ ಬೇಕು ಅನಿಸ್ತೈತೆ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಎಲ್ಲಿ ಏನು ಇಲ್ದೇ ಇರೋದ್ ಯಾವ್ದೈತೆ? ಏನ್ ಬೇಕು?
ಅದೇ ಏನೋ ಬೇಕು ಅನಿಸ್ತೈತೆ.
ಯಾವ ರೇಂಜ್ ಅಲ್ಲಿ ನೆಗ್ತಾವ್ ನೋಡು.
ಗೊತ್ತಾಯ್ತು ಗೊತ್ತಾಯ್ತು. ಅಂತ ಮಂದಿರ್ ಇಬ್ರು ಮಾತಾಡ್ತಾರೆ ಇವಾಗ.
ಏನು ಅಂತ ನನಗ್ ಗೊತ್ತಾಯ್ತಾ ಇಲ್ಲ, ಆದ್ರೆ ಇನ್ನ ಏನೋ ಬೇಕು ಅನಿಸ್ತೈತೆ.
ಗೈಸ್, ಇವ್ರು ಗೊತ್ತಾಯ್ತು ನನಗೆ ಇವ್ರಿಗೆ ಏನ್ ಬೇಕು ಅಂತ. ಈ ಬಿರಿಯಾನಿ ಎಲ್ಲ ರೆಡಿ ಆಗ್ಲಿ ಗೈಸ್, ಎಲ್ರು ಬರ್ತಾರೆ, ಅವಾಗ ಸಿಗೋಣ ಗೈಸ್. ನೋಡ್ಬೋದು ಇವಾಗ ಫೈನಲ್ ಆಗಿ ಪಾರ್ಟಿ ಟೈಮಿಗೆ ಬಂದಿದ್ದೀವಿ. ಹೆಂಗಿತ್ತು ಊಟ?
ಚೆನ್ನಾಗಿತ್ತು.
ಒಳ್ಳೆ ತುಂಬಾ ಊಟ ಮಾಡೋದು.
ಒಳ್ಳೆ ಸೂಪರ್ ಆಗಿತ್ತು. ಎಲ್ಲ ಇವ್ರದ್ದು ನಮ್ಮ ಎಲ್ಲ ಅಭಿಮಾನಿಗಳು ಚೆನ್ನಾಗಿರ್ಬೇಕು ಅನ್ನೋ ಅವಶ್ಯಕತೆ ನಮಗೈತಿ. ಸರಿ, thank you.
ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀನಿ?
ನೋಡಿ ಸರ್, ಇಲ್ಲಿ ಯಾವುದೇ ಕಾರಣಕ್ಕೂ ಈ ಮ್ಯಾಚ್ಗಳು ಇದೇ ತರ ನಡೀತಾ ಇರ್ಲಿ, ಇದೇ ತರ ಗೆಲ್ತಾ ಇರ್ಲಿ ನಮ್ಮ ಟೀಮು. ಇದೇ ತರ ನಮ್ಗೆಲ್ಲಾನು ಫಂಕ್ಷನ್ ಮಾಡಿ ಮಾಡಿ ನಮ್ಮನ್ನ ಕರ್ಸಿ ಊಟ ಹಾಕ್ತಾ ಇರ್ಲಿ. ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಮ್ಯಾಚು ನಮ್ಮ ಟೀಮು ಯಾವತ್ತೂ ಗೆಲ್ತಾ ಇರ್ಲಿ.
ನಮ್ಮ ಮಂಜಣ್ಣ ಅವರು ಇದ್ದಾರೆ ಗೈಸ್ ನಮ್ ಜೊತೆ. ನಮ್ಮ ಮಂಜಣ್ಣ ನೋಡಿದಿರಲ್ಲ, ನಮ್ಮ ಮಂಜಣ್ಣನಿಗೆ ಇವಾಗ ಮಂಜಣ್ಣ ಹೆಂಗಿತ್ತು, ಏನ್ ಹೇಳಿ?
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತಪ್ಪ. ಬಿರಿಯಾನಿನೂ ಚೆನ್ನಾಗಿತ್ತು, ಕಬಾಬು ಚೆನ್ನಾಗಿತ್ತು, ಹಾಗೆ ಗ್ರೇವಿ ಎಲ್ಲ ಚೆನ್ನಾಗಿತ್ತು. ಮಾಡಿದವ್ರಿಗೆ ತುಂಬಾ thanks.
ಈ ಕ್ರೀಡೆ ಬಗ್ಗೆ ಎಸ್ಪೆಷಲಿ ಇವಾಗ ಫೋರ್ತ್ ಪ್ರೈಸ್ ಬಂದವರಲ್ಲ, ಅದ್ರ ಬಗ್ಗೆ ಎಷ್ಟು ಬೇಸರ ಐತೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಫೋರ್ತ್ ಪ್ಲೇಸ್ ಇವರು ಅದು ಅಚಾನಕ್ ಆಗಿದ್ದು, ಕಪ್ ಹೊಡಿಬೋದಾಗಿತ್ತು. ಮುಂದೆ ಇನ್ನ ಐತೆ, ಪ್ರಯತ್ನ ಒಂದಿದ್ರೆ ಯಶಸ್ಸು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
Guys, ನಮ್ಮ ಮಾಮ್ ಇವಾಗ ಊಟ ಟೇಸ್ಟ್. ಮಾಮ್ ಹೆಂಗಿದೆ ಮಾಮ್ ಬಿರಿಯಾನಿ?
ಚೆನ್ನಾಗಿದೆ.
ಚೆನ್ನಾಗ್ ಮಾಡೋರ?
ಇನ್ನೇನೋ ಬೇಕಿತ್ತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜಾಲಿ ಜಾಲಿ ಊಟ ಮಾಡಿ ಗೈಸ್. ಇವಾಗ ನಾವು ಊಟ ಮಾಡೋಣ. ನೋಡ್ಬೋದು ನಮ್ಮ ಅನಿಲ್ ಅವ್ರು ಇದ್ದಾರೆ, ನಮ್ಮ ಅರುಣ್ ದಾಸ್. ಹಾಯ್ ಅರುಣ್, ಏನೋ ಹೇಳ್ಬೋದಾ ಗೈಸ್? ನಮ್ಮ ಅನಿ ಅವನೇ ಗೈಸ್. ಅನಿ ಏನಾದ್ರು ಹೇಳ್ಬೋದಾ?
ಇವತ್ತಿನ ದಿನ ನಾವು ಊಟ ಮಾಡಕ್ ಬಂದಿದೀವಿ, ಆದ್ರೆ ಕಬಾಬ್ ಖಾಲಿ ಮಾಡ್ಬಿಟ್ಟವ್ರೆ. ಏನ್ ಮಾಡೋದು ಅಂತ ಗೊತ್ತಿಲ್ಲ.
ಅಣ್ಣ, ಹೆಂಗೈತೆ ಕಬಾಬು ಬಿರಿಯಾನಿ? ಹಾಯ್ ಪಾಪಾ, ತಿಂದೇನಪ್ಪ?
ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಹೇಳ್ತಪ್ಪ, ಹೆಂಗಿತ್ತು? ತಿಂದ ಕಬಾಬು?
ತಿನ್ನೆ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಗೈಸ್, ನೋಡಿ ನೋಡಿ ಹೆಂಗೈತೆ ಬಿರಿಯಾನಿ. ಆಹಾ, ಮುಸ್ಲಿಂ ಅವ್ರು ಮಾಡಿರೋ, ನನ್ನ ಫ್ರೆಂಡು ಇಸ್ಮಾಯಿಲ್ ಮಾಡಿರುವಂತ ಸ್ಪೆಷಲ್ ಬಿರಿಯಾನಿ. ಓಹೋ, ಪೀಸ್ಗಳು ನೋಡೇ ಕಳ್ದೋದೆ ಗುರು. ಎಲ್ಲರೂ ನಮ್ಮ ಹುಡುಗರು ಎಲ್ಲರೂ ಊಟ ಮಾಡ್ತಾವ್ರೆ. ಎಲ್ಲರೂ ಬನ್ನಿ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಕಣ ಕಣದಲ್ಲೂ ಬಿರಿಯಾನಿ ಅಂತೆ.
ಇದು ನಮ್ ದೇಶ ಅಂದ್ರೆ.
ಓಕೆ ಗೈಸ್, ಇವಾಗ ನಾವು ಟ್ರೈ ಮಾಡೋಣ ಬಿರಿಯಾನಿ. ಫಸ್ಟ್ ಕಬಾಬ್ ಟ್ರೈ ಮಾಡೋಣ. ಕಬಾಬು ಸ್ಪೈಸಿ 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 ಕಬಾಬ್. ಹ್ಮ್ ಹ್ಮ್.
ಸಾಕು.
ಚೆನ್ನಾಗಿದೆ ಗೈಸ್ ಬಿರಿಯಾನಿ. ಮಸಾಲೆ ಫ್ಲೇವರ್ಫುಲ್. ಬೇಡ ಬೇಡ, ಹಂಗೆ ಮಾಡ್ಬೋದು. ಫ್ಲೇವರ್ಫುಲ್ ಮಸಾಲೆ. ಒಂದ್ ಬೈಟ್ ತಗೊಳ್ಳೋಣ. ಒಂದ್ ಕೈ ಅನ್ನ. ಗೈಸ್, ಪಕ್ಕದಾಗೈತೆ ಗೈಸ್. ಆಮೇಲೆ ಹಿಂಗ್ ನೋಡಿ. ಚಿಕನ್ ಎಲ್ಲ ಸಕ್ಕತ್ತಾಗಿ ಬಂದೈತೆ. ಹೆಂಗೈತ್ ಬ್ರೋ?
ಸೂಪರ್ ಆಗಿದೆ, ಒಳ್ಳೆ ಟೇಸ್ಟ್.
ದೇವ್ರು ಹೆಂಗಿಕ್ಕ ನೋಡಿ ಗೈಸ್. ಅನ್ನ ದುಡಿಯೋಕ್ಕೂ ಕಷ್ಟ ಪಡ್ಬೇಕು, ತಿನ್ನೋಕ್ಕೂ ಕಷ್ಟ ಪಡ್ಬೇಕು. ಏನಂತ ಅಣ್ಣ? ಗೈಸ್, ಇವಾಗ ಗ್ರೇವಿಗೆ ಹೋಗ್ಬಿಡೋಣ. ಆಹಾ, ಫ್ಲೇವರ್ಫುಲ್ ಆಗಿರೋ ಗ್ರೇವಿ. A to Z ಎಲ್ಲ ಸಖತ್ತಾಗಿ ಮಾಡೋರು ಗೈಸ್. ನೋಡಿ, ನಿಮ್ ಚಿಕನ್ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ. ನೋಡ್ರಿ. ಎರಡು ಊಟ ಬಡಿ ಮೂಳೆ ಮಾತ್ರ ಹೊಡಿಯೋದು. ಅಷ್ಟು ಸಖತ್ತಾಗೈತೆ ಗೈಸ್.
ಏನಾರು ಮೈಸೂರಿಗೆ ಹೋಗಿ ಏನೋ ಸ್ಟೇಟಸ್ ಹಾಕಿದ್ನಲ್ಲ ಅವ್ನು?
ಟೇಸ್ಟ್ ಮಾತ್ರ ಸೂಪರ್ ಆಗೈತೆ. ಇಲ್ಲಿ ಮ್ಯಾಚ್ ಆಡ್ತಾ ಇರೋದು ಮುಂದೆಗಡೆ, ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇರೋದು.
ನ್ಯೂಸ್ ಒಳಗಿರ.
ಈ ತರ ಇದ್ರೆ ಒಂದ್ ಎರಡು ಪ್ಲೇಟ್ ತಿನ್ಬೋದು. ಏನಂತ ಅಣ್ಣ?
ಪಕ್ಕ. ಅಲ್ಲಿ ನಮ್ಮ ಅನಿಲ್ ಭಾಯ್ ಏನೋ ಹೇಳ್ತಿದಾರೆ ಕೇಳಿ.
ಗೈಸ್, ಫ್ಲೇವರ್ ಮಾತ್ರ ಸಕ್ಕತ್ತಾಗೈತೆ. ಏನೋ ಡಿಫ್ರೆಂಟ್ ಫ್ಲೇವರ್ ಇದಂತೂ. ಮಸಾಲೆ ಇದೇನು ನಮ್ಮನೇಲಿ ಮಾಡಿದಾಗ ಬರೀ ಪುದೀನ ವಾಸನೆ ಹೊಡಿತಾ ಇರ್ತದೆ. ಇಲ್ಲಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ.
ಟೇಸ್ಟ್ ಒಂದು ಸೂಪರ್ ಆಗದೆ. ನೆಮ್ಮದಿಯಾಗಿ ಒಂದು 5 ನಿಮಿಷ ಊಟ ಮಾಡ್ತೀನಿ, ಊಟ ಮಾಡ್ಬಿಟ್ಟು ಸಿಗ್ತೀನಿ ತಡೀರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಸ್ನೇಹಿತರು ತಿಂಗಳಲ್ಲಿ ಒಂದಿನ ಸಿಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.